ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇವಾಗ ನೋಡಿ ಟೈಮ್ ಬಂದ್ಬಿಟ್ಟು ಐದು ನಲ್ವತ್ತು. ಈ ಟೈಮಲ್ಲಿ ನಾವು ಯಲ್ಲಾಪುರ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಸಂಜೆ ಐದು ನಲ್ವತ್ತು ಟೈಮು. ಈ ಟೈಮಲ್ಲಿ ಯಲ್ಲಾಪುರ ಬಸ್ ನಿಲ್ದಾಣ ನೋಡಿ. ಇಲ್ಲಿ ಒಂದು ಗಾಡಿ ಗ್ರಾಮಾಂತರ ಸಾರಿಗೆ ಕಾಣಿಸ್ತದೆ. ಫಸ್ಟ್ ಒಂದು ಗಾಡಿ ಯಲ್ಲಾಪುರ ಮುಡುಗು ಮುಂಡಗೋಡು ಯಲ್ಲಾಪುರ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆದು ಯಲ್ಲಾಪುರ ಡಿಪೋ, ಯಲ್ಲಾಪುರ ಮುಂಡಗೋಡು ಯಲ್ಲಾಪುರ. ಅದಾಗಿಂದ ಇಲ್ಲಿ ಮುಂದೆ ಒಂದು ಸ್ವಲ್ಪ ಲಾಂಗ್ ರೂಟ್ ಗಾಡಿಗಳು ಕಾಣಿಸ್ತಾವೆ, ಒಂದು ಎರಡು ಮೂರು ಗಾಡಿ ಇದ್ದಾವೆ. ನೋಡೋಣ ನೀವು ಯಾವ ಗಾಡಿ ಅಂತೇಳಿ. ಫಸ್ಟ್ ಒಂದು ಗಾಡಿ ಕಾಣಿಸ್ತಾ ಇರೋದು ಇಲ್ಲಿ ಬಂದ್ಬಿಟ್ಟು ಮಂಗಳೂರು ಬೆಳಗಾವಿ ಗಾಡಿ ನೋಡಿ. ಇಲ್ಲಿ ಮಂಗಳೂರು ಬೆಳಗಾವಿ, ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲಾ, ಯಲ್ಲಾಪುರ, ಹಳಿಯಾಳ್, ಅಳವಾರ್, ಬಾಗೇವಾಡಿ, ಬೆಳಗಾವಿ ಗಾಡಿ ನೋಡಿ. ಇಲ್ಲಿ ಮಂಗಳೂರು ಫಸ್ಟ್ ಡಿಪೋ ಗಾಡಿ ಇದು. ಮಂಗಳೂರು ವಿಭಾಗ, ಮಂಗಳೂರು ಫಸ್ಟ್ ಡಿಪೋ ನೋಡಿ, ಮಂಗಳೂರು ಬೆಳಗಾವಿ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಬಂದು ಕುಮಟಾ ಗದಗ ಗಾಡಿ ಇದೆ. ಇಲ್ಲೊಂದು ಗಾಡಿ ಕುಮಟಾ ಗದಗ, ಕುಮಟಾ, ಗೋಕರ್ಣ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಅಣ್ಣಿಗೇರಿ, ಗದಗ ನೋಡಿ. ಕುಮಟಾ ಗದಗ ಗಾಡಿ ನಿಮ್ಮ ಮುಂದೆ ಕಾಣಿಸ್ತಾ ಇರೋದು ಕುಮಟಾ ಡಿಪೋ. ಅದಾಗಿ ಈ ಕಡೆ ಕಾಣಿಸ್ತಾ ಇರಲಿ ಮುಂದೆ ಇದೆಯಲ್ಲ Athani ಒನ್ ಅವರ್ ಗಾಡಿ ಇದೆ ನೋಡಿ. ಇಲ್ಲಿ Athani ಒನ್ ಅವರ್ ಗಾಡಿ, Athani depot, Athani one hour ಗಾಡಿ. Athani, ಗೋಕಾಕ್, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ ಒನ್ ಅವರ್ ಗಾಡಿ ನೋಡಿ. Athani ಒನ್ಕು ಒನ್ ಅವರ್. ನೆಕ್ಸ್ಟ್ ನೋಡಿ ಈ ಕಡೆ ಮೂರು ಗಾಡಿಗಳು ನಿಂತಿವೆ. ಅವು ಮೂರು ಗ್ರಾಮಾಂತರ ಸಾರಿಗೆ ನೋಡಿ. ಬಸ್ ಸ್ಟ್ಯಾಂಡ್ ಒಳಗೆಲ್ಲ ದನಗಳು ಯಾವ ಥರ ಇದೆ ಅಂತ. ಬಟ್ ಇಲ್ಲಿ ಏನು ಕಂಪೌಂಡ್ ಇಲ್ಲ, ಏನಿಲ್ಲ, ಎಲ್ಲ ಗಾಡಿಗಳು ಅದೇ ಥರನೇ ರೋಡಲ್ಲೇ ಇರುತ್ತೆ ಗಾಡಿಗಳು ನೋಡಿ. ಕಂಪೌಂಡೇ ಇಲ್ಲ ಬಸ್ ಸ್ಟ್ಯಾಂಡಿಗೆ. ನೋಡಿ ಎಲ್ಲ ದನಗಳೆಲ್ಲ ಬಿಡಾಡಿ ದನಗಳೆಲ್ಲ ಬಸ್ ಸ್ಟ್ಯಾಂಡ್ ಒಳಗೆ ನೋಡಿ. ಇಲ್ಲಿ ಮುಂದೆ ಮೂರು ಗಾಡಿ ಕಾಣಿಸ್ತದಲ್ಲ, ಮೂರು ಗಾಡಿ ಗ್ರಾಮಾಂತರ ಸಾರಿಗೆ ಇದು. ಬೋರ್ಡ್ ಇಲ್ಲ ಈ ಗಾಡಿಗೆ, ಅಲ್ಲಿರೋ ಗಾಡಿಗೂ ಬೋರ್ಡ್ ಇಲ್ಲ ನೋಡಿ. ಎರಡು ವಿತೌಟ್ ಬೋರ್ಡಲ್ಲೇ ನಿಲ್ಲಿಸಿರೋ ಗಾಡಿಗಳು, ಎರಡು ಗ್ರಾಮಾಂತರ ಸಾರಿಗೆ ಯಲ್ಲಾಪುರ ಡಿಪೋ. ನೆಕ್ಸ್ಟ್ ನೋಡಿ ಉತ್ತರ ಕನ್ನಡ ವಿಭಾಗ ಯಲ್ಲಾಪುರ ಬಸ್ ನಿಲ್ದಾಣದಲ್ಲಿ ನಾವಿದ್ದೀವಿ ನೋಡಿ. ಒಂದು ಗಾಡಿ ಅಂತ ಅಲ್ಲೊಂದು ಗ್ರೀನ್ ಕಲರ್ ಗಾಡಿ ಹೋಗ್ತಾ ಇದೆ, ಬಿ ಎಸ್ ಸಿಕ್ಸ್ ಗಾಡಿ. ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿನೇ ಕೊಡಲಿಲ್ಲ ನೋಡಿ, ಹಂಗೆ ಹೊರಗಡೆ ಹಂಗೆ ಹೊರಗಡೆ ಹೋಯ್ತದು ಗಾಡಿ. ಮತ್ತೊಂದು ಗಾಡಿ ಬಂದಿದೆ ಜಸ್ಟ್ ಇವಾಗ. ಇದು ಬಂದ್ಬಿಟ್ಟು ಕಾರವಾರ ಗದಗ ಗಾಡಿ ನೋಡಿ ಬಂದಿರೋದು. ಕಾರವಾರ ಗದಗ, ಕಾರವಾರ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಅಣ್ಣಿಗೆರೆ, ಗದಗ ಗಾಡಿ ನೋಡಿ ಇಲ್ಲಿ ಬಂದಿರೋದು ಕಾರವಾರ ಗದಗ.
ಫ್ರೆಂಡ್ಸ್, ಇಲ್ಲಿರೋ ಗಾಡಿ ನೋಡಿ, ಅಂಕೋಲಾ ನವಳಸೆ ಅಂಕೋಲ ಅಂತೇಳಿ ಗ್ರಾಮಾಂತರ ಸಾರಿಗೆ ಅದು. ಜಸ್ಟ್ ಈಗ ಬಂದಿರೋ ಗಾಡಿ ನವಳಸೆ ಅಂಕೋಲ. ಅದಾಗಿ ಇಲ್ಲಿ ಒಂದು ಗಾಡಿ ಬಂದಿದೆ, ಕಾರವಾರ Hyderabad ಗಾಡಿ ನೋಡಿ, ಲಾಂಗ್ ರೂಟ್ ಗಾಡಿ ಬಂದಿರೋದು ಕಾರವಾರ Hyderabad ಗಾಡಿ ಮುಂದೆ ಕಾರವಾರ ಡಿಪೋ ಫ್ರೆಂಡ್ಸ್. ಇವಾಗ ಮೂರು ನಲವತ್ತೈದು ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ಕಾರವಾರ ಹುಬ್ಬಳ್ಳಿ ರಾಯಚೂರು Hyderabad ಗಾಡಿ. ವಯಾ ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, Gadag, ಗಜೇಂದ್ರಗಡ, Gadag ಸಾರಿ ಗಜೇಂದ್ರಗಡ ಅಲ್ಲ, Gadag, ಕೊಪ್ಪಳ, ಗಂಗಾವತಿ, ಸಿಂಧನೂರು, ರಾಯಚೂರು, ಮಹಬೂಬ್ ನಗರ, Hyderabad ಗಾಡಿ. ಕಾರವಾರ Hyderabad ಕಾರವಾರ ಡಿಪೋ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಕಾರವಾರ Hyderabad ಗಾಡಿ. ಕಾರವಾರ ಹುಬ್ಬಳ್ಳಿ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, Gadag, ಕೊಪ್ಪಳ, ಗಂಗಾವತಿ, ಸಿಂಧನೂರು, ರಾಯಚೂರು, Hyderabad, ಕಾರವಾರ Hyderabad ಗಾಡಿ. ಅದಾಗಿ ಹತ್ರ ಒಂದು ಬರ್ತಾ ಇದೆ ಈಗ ಕುಮಟಾ ಗಾಡಿ ಅನ್ಕೊಂತೀನಿ. ಕುಮಟಾ ಕುಮಟಾ Gadag ಗಾಡಿ ನೋಡಿ ಇಲ್ಲಿ ಬರ್ತಾರೆ. ಕುಮಟಾ Gadag, ಕುಮಟಾ ಡಿಪೋ, ಕುಮಟಾ, ಗೋಕರ್ಣ, ಅಂಕೋಲಾ, ಕಲಘಟಗಿ, ಹುಬ್ಬಳ್ಳಿ, ಅಣ್ಣಿಗೆರೆ, Gadag, ಕುಮಟಾ Gadag. ಈ ಕಡೆದು ಕಾರವಾರ Hyderabad ಗಾಡಿ. ಫ್ರೆಂಡ್ಸ್ ನೋಡಿ, ಕುಮಟಾ ಗದಗ ಕುಮಟಾ Gadag ಗಾಡಿಗೆ ಹೋಗ್ತಾ ಇದೆ. ಕುಮಟಾ, ಗೋಕರ್ಣ, ಅಂಕೋಲಾ, ಕಲಘಟಗಿ, ಹುಬ್ಬಳ್ಳಿ, ಅಣ್ಣಿಗೇರಿ, Gadag ಗಾಡಿ. ಈ ಗದಗ ಒಂದು ಗಾಡಿಗೆ ಗದಗ ಬಂದದಕ್ಕೆ ಆ ಗಾಡಿ ಮೂವ್ ಆಗ್ತಾಯಿದೆ. ಆಮೇಲೆ ನೋಡಿ, ಇದು ಯಲ್ಲಾಪುರ ಬಸ್ ನಿಲ್ದಾಣ ಫ್ರೆಂಡ್ಸ್, ಒಳಗಡೆ ಹೋಗ್ತಾ ಇರೋದು. ಟೋಟಲ್ಲು ಇಲ್ಲಿ ಆರು ಅಂಕಣ ಇದೆ ಫ್ರೆಂಡ್ಸ್, ಪ್ಲಾಟ್ಫಾರ್ಮ್ ಆರು ಪ್ಲಾಟ್ಫಾರ್ಮು. ಪ್ಲಾಟ್ಫಾರ್ಮ್ ಫೋರ್ ಬಂದ್ಬಿಟ್ಟು ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾರೆ ಪ್ಲಾಟ್ಫಾರ್ಮ್ ಫೋರ್ ಬಂದ್ಬಿಟ್ಟು ಹುಬ್ಬಳ್ಳಿ, Gadag, ವಿಜಯಪುರ, ಸೊಲ್ಲಾಪುರ, ಕಲಬುರಗಿ, ರಾಯಚೂರು. ಪ್ಲಾಟ್ಫಾರ್ಮ್ ಫೈವ್ ಬಂದ್ಬಿಟ್ಟು ಅಂಕೋಲಾ, ಕಾರವಾರ, ಮಡ್ಗಾಂವ್, ಕುಮಟಾ, ಉಡುಪಿ, ಧರ್ಮಸ್ಥಳ ನೋಡಿ ಅಂಕಣ ಫೈವಲ್ಲಿ. ಹುಬ್ಬಳ್ಳಿ ಕಾರವಾರ ಇವಾಗ ಬರುತ್ತೆ, ಟೈಮ್ ಆರು ಗಂಟೆಗೆ ಬರುತ್ತೆ. ಆಮೇಲೆ ಕಾರವಾರ Gadag ಗಾಡಿ ಇವಾಗ ಬಂದಿದೆ ಆಲ್ರೆಡಿ. ಅಲ್ಲಿ ಪ್ಲಾಟ್ಫಾರ್ಮ್ ತೋರಿಸ್ಬೇಕಾದ್ರೆ ಐತೆ. ಆಮೇಲೆ ಪ್ಲಾಟ್ಫಾರ್ಮ್ ತ್ರೀ ಬಂದ್ಬಿಟ್ಟು ಹಳಿಯಾಳು, ದಾಂಡೇಲಿ, ಉಳವಿ, ಖಾನಾಪುರ್, ಬೆಳಗಾವಿ. ಪ್ಲಾಟ್ಫಾರ್ಮ್ ಟೂ ಬಿಟ್ಟು ಹಾವೇರಿ, ದಾವಣಗೆರೆ, ಚಿಕ್ಕಮಗಳೂರು, ಮಡಿಕೇರಿ, ಮೈಸೂರು. ಪ್ಲಾಟ್ಫಾರ್ಮ್ ಒನ್ನಲ್ಲಿ ಬಂದ್ಬಿಟ್ಟು ಸಿರ್ಸಿ, ಸಾಗರ, ಶಿಕಾರಿಪುರ, ಶಿವಮೊಗ್ಗ, ಬೆಂಗಳೂರು ನೋಡಿ. ಆಮೇಲೆ ಇಲ್ಲಿ ನಾವು ಈಗ ವೇಳಾಪಟ್ಟಿ ನೋಡೋಣ. ನೋಡಿ, ತುಂಬ ಚಿಕ್ಕದಿದೆ ಫ್ರೆಂಡ್ಸ್ ಇಲ್ಲಿ yellapur bus stand ವೇಳಾಪಟ್ಟಿ ನೋಡಿ, ಭಾಳ ಚಿಕ್ಕ bus, ತುಂಬ ಸೂಕ್ಷ್ಮ. ಶಿರಸಿ ನೋಡಿ, ಸಾಕಷ್ಟು ಗಾಡಿ ಇಲ್ಲಿ. ಶಿರಸಿ ಬಂದ್ಬಿಟ್ಟು ಎವ್ರಿ ಹದಿನೈದು ನಿಮಿಷಕ್ಕೊಂದಿದೆ. ಆಮೇಲೆ ಬೆಂಗಳೂರು ಐದು ಆರು ಗಾಡಿ ಇದೆ. ಹಾವೇರಿ, ಸೊರಬ, ಸಾಗರ, ಸಾಗರ, ರಾಜಹಂಸ, ಆಮೇಲೆ ಸಾಗರ ಅಂದರೆ ವಯ ಬೇಡ ಬೇರೆ ಬೇರೆ. ದಾಂಡೇಲಿ ಐದು ಆರು ಗಾಡಿ ಇದೆ. ಆಮೇಲೆ ರಾಯಚೂರು ನೋಡಿ, ರಾಯಚೂರು ಮೂರು ಗಾಡಿ ಇದೆ ಇಲ್ಲಿಂದ. ಮೈಸೂರು ಎರಡು ಗಾಡಿ, ಒಂದು ಮಾರ್ನಿಂಗ್ ಒಂಬತ್ತು ಗಂಟೆಗೆ, ಆಮೇಲೆ ಸಂಜೆ ಒಂದು ರಾಜಹಂಸ ಇದೆ. ಉಳವಿ ಒಂದು ಗಾಡಿ ಇದೆ. Athani ಬಂದ್ಬಿಟ್ಟು ಮೂರು ಗಾಡಿ ಇದೆ, ಒಂದು ವಯ ಬೆಳಗಾವಿ. ಆಮೇಲೆ ಇಲ್ಲಿಂದ ಬೆಳಗಾವಿ ಬಂದ್ಬಿಟ್ಟು ನೋಡಿ, ಬೆಳಗಾವಿ ಸಾಕಷ್ಟು ಗಾಡಿ ಇದೆ. ರಾತ್ರಿ ಎಂಟೂವರೆವರೆಗೆ ಇದೆ. ವಯ ಹುಬ್ಳಿ ಇದೆ ಒಂದು ಗಾಡಿ. ಆಮೇಲೆ ನಾ ಹದಿನಾರು ಅಂದರೆ ನಾಲ್ಕು ಗಂಟೆ ಲಾಸ್ಟ್ ಗಾಡಿ. ಆಮೇಲೆ ಹಳಿಯಾಳ ಮೂರು ಗಾಡಿ ಇದೆ. ಮಿರಜ್ ಒಂದು ಗಾಡಿ ಇದೆ. ಕೊಲ್ಹಾಪುರ ಮೂರು ಗಾಡಿ, ಲಿಂಗಸೂರು ಒಂದು ಗಾಡಿ. ಧರ್ಮಸ್ಥಳ ನೋಡಿ ಎಷ್ಟು ಗಾಡಿ ಇದೆ. ಮಂಗಳೂರು ಐದು ಆರು ಗಾಡಿ ಇದೆ. ಉಡುಪಿ, ದೇವಳಕಟ್ಟೆ, ಹೊನ್ನಾವರ, ವಿಜಯಪುರ, ಗೋಕರ್ಣ, ಸಿಂಧನೂರು, ಮಡ್ಗಾವು, ಬಳ್ಳಾರಿ, ಭಟ್ಕಳ, ಬಾಗಲಕೋಟೆ, ಕುಮಟಾ, ನವಲಗುಂದ, ಕಾರವಾರ, ಕಾರವಾರ ಸಾಕಷ್ಟು ಗಾಡಿ ಇದೆ. ಆಮೇಲೆ ನರಗುಂದ, Hyderabad, ಬೈಲಹೊಂಗಲ, ಕಲಘಟಗಿ, Gadag, ಮಡಿಕೇರಿ, ಸಾಗರ, ಚಿಕ್ಕಮಗಳೂರು, ಬಾರ್ಸಿ. ಇಷ್ಟು ಇವೆಲ್ಲ ನಿಮಗೇನು ತೋರಿಸಲ್ಲ, ಇವೆಲ್ಲ ಎಕ್ಸ್ಪ್ರೆಸ್ ಇವೆಲ್ಲ. ಆಮೇಲೆ ಈ ಕಡೆ ಇದೆಲ್ಲ ಇದೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ, ಈ ಕಡೆ ಕಾಣಿಸ್ತಾ ಇದೆಲ್ಲ, ಈ ಕಡೆ ಇದೆಲ್ಲ ಗ್ರಾಮಾಂತರ.
ಬಡ್ಡಿ ದರದಲ್ಲಿ ಶಿಕ್ಷಣ ಸಾಲವನ್ನು ನೀಡುತ್ತಾರೆ. ಇದರಿಂದ ಸ್ನಾತಕೋತ್ತರ ಪದವಿಗಾಗಿ ವಿದೇಶದಲ್ಲಿರುವ
ಯಲ್ಲಾಪುರದ ಬಸ್ ನಿಲ್ದಾಣ ಆಗಿರೋದು ನಾವು ಇವಾಗ ಪ್ರೆಸೆಂಟಾಗಿ. ನೋಡಿ ಇಲ್ಲಿ ಕಾಣಿಸ್ತಾ ಮಂಗಳೂರು ಬೆಳಗಾವಿ ಗಾಡಿ. ಮುಂದೆ ಒನ್ ಅವರ್ ಗಾಡಿ ಇದೆ, ಒನ್ ಅವರ್ ಗಾಡಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಎಲ್ಲ ಬಿಡಾಡಿ ದನಗಳೆಲ್ಲ ಇಲ್ಲೇ ನಿಂತಿರೋದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವಿಡಿಯೋ ಅಂತ. Thank you so much.